ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಗೊತ್ತಿರಬಹುದು, F S S A I, Food Safety Standard Authority of India, ಇದರ ಅಡಿಯಲ್ಲಿ ನಡೆಯುತ್ತಿರುವಂತಹ ಆಹಾರ ಸುರಕ್ಷತಾ ತರಬೇತಿ ಕಾರ್ಯಕ್ರಮ. ಇವತ್ತು ನಾವು ಒಂದು ಇನ್ನೂರು ಜನಕ್ಕೆ ತರಬೇತಿಯನ್ನು ಹಮ್ಮಿಕೊಂಡಿದ್ದೇವೆ. ಬೆಳಗಿನ ಬ್ಯಾಚ್ ನೀವೆಲ್ಲ ರಿಟೈಲರ್ಸ್ ಬಂದಿದ್ದೀರಿ, ಮಧ್ಯಾಹ್ನ ಹೋಟ್ಲವ್ರು ಬರ್ತಿದ್ದಾರೆ, ಕ್ಯಾಟ್ರಿಂಗ್ ಅಂತ ನಾವೇನು ಕರಿತೇವೆ ಬರ್ತಿದ್ದಾರೆ. ಕೇಂದ್ರ ಸರ್ಕಾರದ ಆಹಾರ ಸುರಕ್ಷತಾ ನಿಯಮ ಫುಡ್ ಸೇಫ್ಟಿ ಆ್ಯಕ್ಟ್ ಎರಡು ಸಾ ಎರಡು ಸಾವಿರದ ಆರು ಅಡಿಯಲ್ಲಿ ನಿಮಗೆಲ್ಲರಿಗೂ ಕಡ್ಡಾಯವಾಗಿ ಆಹಾರ ಸುರಕ್ಷತಾ ತರಬೇತಿಯನ್ನು ನೀಡಬೇಕು ಎನ್ನುವಂಥದ್ದು ಕೇಂದ್ರ ಸರ್ಕಾರದ ಆಶಯ. ನೀವು ಕೇಳ್ಬೋದು, ನೀವೆಲ್ಲ ಸರ್ ನಮ್ಗೆ ಯಾಕೆ, ನಾವು ರಿಟೈಲರ್ ಜನರಲ್ ಸ್ಟೋರ್ ಏನೋ ಮಾಡ್ಕೊಂಡಿದ್ದೀವಿ, ಹಂಗೆ ನಮ್ಗೆ ಯಾಕೆ ಫುಡ್ ಸೇಫ್ಟಿ ಟ್ರೈನಿಂಗ್ ಅಂತ ಕೇಳ್ಬೋದು. ನೀವು ಕೇಳ್ತೀರಿ, ನಾವು ಮ್ಯಾನುಫ್ಯಾಕ್ಚರರ್ ಅಲ್ಲ, ನಾವು ಬೇರೆಯವ್ರ ತಂದು ಕೊಟ್ಟಿರುವಂಥ ವಸ್ತುವನ್ನು ನಾವು ಸೇಲ್ ಮಾಡ್ತಿದ್ದೇವೆ ಅಂತ. ಆದರೆ ಸಾರ್ವಜನಿಕರಿಗೆ ಗುಣಮಟ್ಟದ ಆಹಾರ ಪದಾರ್ಥ ಕೊಡುವ ನಿಟ್ಟಿನಲ್ಲಿ ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ. ನೀವೇನು ಜನರಲ್ ಸ್ಟೋರ್ ಅಂತ ನಾವು ಕರಿತೇವೆ, ರಿಟೈಲರ್ಸ್ ಅಂತ ನೀವೇನಿದ್ದೀರಿ, ಸಾರ್ವಜನಿಕರಿಗೆ ಗುಣಮಟ್ಟದ ಆಹಾರ ಪದಾರ್ಥ ಕೊಡುವಲ್ಲಿ ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ. ಅಂದರೆ ನಿಮಗೆ ಅದರ ಬಗ್ಗೆ ನೀವೇನು ಸಾರ್ವಜನಿಕರಿಗೆ ಆಹಾರ ಪದಾರ್ಥವನ್ನು ಕೊಡ್ತಿದ್ದೀರಿ, ಅದರ ಅರಿವು ಫಸ್ಟ್ ನಿಮಗಿರಬೇಕು. ಐಟಮ್ ಕೊಡಿ ಅಂತ ಸಿಂಪಲ್ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಆಹಾರ ಉದ್ಯಮಿಗೂ ಸಹ, ನೀವೀಗ ರಿಟೈಲರ್ ಇರ್ಬೋದು, ಮಧ್ಯಾಹ್ನ ನಾವು ಕ್ಯಾಟ್ರಿಂಗ್ ಮಾಡ್ತಿದ್ದೇವೆ, ಹೋಟೆಲ್ ಏನಿದೆ ಅವ್ರಿಗೆ ಮಾಡ್ತಿದ್ದೇವೆ, ರಸ್ತೆ ಬದಿ ವ್ಯಾಪಾರಿಗಳಿರ್ಬೋದು, ಟೋಟಲಿ ಆ ಎಲ್ಲ ರೀತಿಯ ಆಹಾರ ಉದ್ಯಮಿ, F B O food business operators ಅಂತ ನಾವೇನು ಕರಿತೇವೆ, ಎಲ್ಲರಿಗೂ ಸಹ ಕಡ್ಡಾಯವಾಗಿ ಈ ತರಬೇತಿಯನ್ನು ನೀಡಬೇಕು ಅಂತ ಎರಡು ಸಾವಿರದ ಹದಿನೇಳರಲ್ಲಿ ಆಹಾರ ಸುರಕ್ಷತಾ ತರಬೇತಿ ಮತ್ತು ಪ್ರಮಾಣ ಪತ್ರ ಕಾರ್ಯಕ್ರಮ, ಫಾಸ್ಟ್ಯಾಗ್ ಟ್ರೈನಿಂಗ್ ಅಂತ ಏನು ಕರಿತೇವೆ, ಇದನ್ನ ಕೇಂದ್ರ ಸರ್ಕಾರ ಕಡ್ಡಾಯಗೊಳಿಸಿದೆ. ಇದು ಮ್ಯಾಂಡೇಟರಿ ಟ್ರೈನಿಂಗ್. ನಮಗೆ ತಿಳುವಳಿಕೆ ಕೊರತೆ, awareness ಇಲ್ಲ, ನಮ್ಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ನಿಮಗೆ ಕೇಳಿದ್ರೆ ಫಾರ್ ಎಕ್ಸಾಂಪಲ್ ನಾವೀಗ ಲೋಕಾರೂಢಿಯಾಗಿ ಮಾತಾಡುವಾಗ, ಸರ್ ಇಪ್ಪತ್ತೈದು ವರ್ಷದಿಂದ ಅಂಗಡಿ ಮಾಡ್ತಾ ಇದ್ದೇನೆ, ಈಗೇನು ಟ್ರೈನಿಂಗ್ ಕೊಡ್ತೀರಿ ನನಗೆ ಕೇಳಲಿಕ್ಕೆ ಈಸಿ. ಅಂದ್ರೆ ಕಾನೂನಿನ ಅರಿವು ನಮಗಿಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ. ಇದು ಕಡ್ಡಾಯ ಕಾಯ್ದೆ ಆಗಿದೆ. ಆದ್ರಿಂದ ಪ್ರತಿಯೊಬ್ಬ ಆಹಾರ ಉದ್ಯಮಿಯೂ ಸಹ ಕಡ್ಡಾಯವಾಗಿ ಈ ತರಬೇತಿಯನ್ನು ಪಡೆದು ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಇದ್ರ ಜೊತೆಗೆ ಫುಡ್ ಲೈಸೆನ್ಸ್ ತಮ್ಗೆ ಗೊತ್ತಿರ್ಬೋದು, ತಾವೆಲ್ಲ ತಗೊಂಡಿದ್ದೀರ ಅನ್ಕೊಂಡಿದ್ದೀನಿ. ಕಡ್ಡಾಯವಾಗಿ ತಾವೆಲ್ಲರೂ ಫುಡ್ ಲೈಸೆನ್ಸ್ ಅನ್ನ ಹೊಂದಿ ವ್ಯಾಪಾರ ವಹಿವಾಟನ್ನು ನಡೆಸಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಕಾಯ್ದೆ ಆಗಿರ್ತದೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಡಾಕ್ಟರ್ ಸಜ್ಜನ್ ರಾವ್ ಬೋಬ್ಡೆ, ಕ್ಷೇತ್ರ ಆರೋಗ್ಯಾಧಿಕಾರಿಗಳಿದ್ದಾರೆ. ಸಂಸ್ಥೆಯ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮೊಂದಿಗೆ ಇವತ್ತಿನ ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸಂಸ್ಥೆಯ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನೆ ಮಾಡ ತಗೊಳ್ಳಿ.
ಮಟ್ಟ ಪ್ರಾಧಿಕಾರದ ವತಿಯಿಂದ ಈ ದಿನ ಆಹಾರ ಸುರಕ್ಷತೆ ಬಗ್ಗೆ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆದರೆ ಆಹಾರ ಮಗು ಹುಟ್ಟಿದ ಅರ್ಧ ಗಂಟೆ ಒಳಗಡೆ ತಾವು ತಾಯಿ ಎದೆ ಹಾಲನ್ನು ಕೊಡೋದ್ರ ಮೂಲಕ ಪ್ರಾರಂಭವಾದಂಥ ಆಹಾರ ಆ ವ್ಯಕ್ತಿ ಸಾಯೋವರೆಗೂ ಕೂಡ ನಾವು ಪೌಷ್ಟಿಕ ಆಹಾರ ಸೇವಿಸಬೇಕು ಅಂತ ಹೇಳ್ತೀವಿ. ಆದರೆ ಅದು ಯಾವ ಥರ ಇರುತ್ತೆ, ಅದು ಗುಣಮಟ್ಟ ಹೊಂದಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಮತ್ತು ಅದನ್ನು ಖಾತ್ರಿ ಪಡಿಸ್ಕೊಳ್ಳೋಕ್ಕೋಸ್ಕರ ಅವರು ಸೇವಿಸುವಂಥ ಆಹಾರ ಮತ್ತು ಆಹಾರ ಪದಾರ್ಥಗಳು ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ಖಾತ್ರಿ ಪಡಿಸ್ಕೊಳ್ಳೋದಕ್ಕೆ ನಮ್ಮ ಕೇಂದ್ರ ಸರ್ಕಾರದವರು ಎರಡು ಸಾವಿರದ ಹದಿನೇಳನೇ ಇಸ್ವಿಯಿಂದ ಆಹಾರ ಗುಣಮಟ್ಟ ಸುರಕ್ಷತಾ ಪ್ರಾಧಿಕಾರನ ಜಾರಿಗೆ ತಂದು, ಈ ಪ್ರಾಧಿಕಾರದ ವತಿಯಿಂದ ನಮ್ಮ ಆಹಾರ ಸುರಕ್ಷತಾಧಿಕಾರಿಗಳು ಪ್ರತಿ ತಾಲೂಕಿಗೆ ಒಬ್ಬೊಬ್ಬರು ತಾ ಆಹಾರ ಸುರಕ್ಷತಾ ಅಧಿಕಾರಿಗಳಿದ್ದಾರೆ.
ಮಳೆ ದಿನ ನಮ್ಮ ಐತಿ ಕಾಲೇಜ್ ಹಾಂ, ಟ್ರೈನಿಂಗ್ ಕೊಡುತ್ತಾವ.
ಅವರು ಇವರು ಕೆಲಸ ಏನಂದರೆ ಆಹಾರ ಸುರಕ್ಷತೆ ಬಗ್ಗೆ ಅವರು ಪರಿಶೀಲನೆ ನಡೆಸೋಂಥದ್ದು ಮತ್ತು ಅವ್ರಿಗೆ ಲೈಸೆನ್ಸ್ ಕೊಡುವಂಥದ್ದು. ಲೈಸೆನ್ಸ್ ಇಲ್ಲದೆ ಇರೋದನ್ನು ಅವರು ರದ್ದು ಮಾಡಿ ಈ.
ನಿರೀಕ್ಷಣಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಾವು ಸುಮಾರು ಅಂಗಡಿಗಳು ಮತ್ತು ಬೇಕ್ರಿಗಳು ಎಲ್ಲ ಕಡೆ ವಿಸಿಟ್ ಮಾಡಿದಾಗ ಲೇಸನ್ಸೇ ತಗೊಂಡಿರೋಲ್ಲ. ಅದು ಕಾನೂನು ಅಡಿಯಲ್ಲಿ ತಪ್ಪಾಯ್ತದೆ. ಆದ್ದರಿಂದ ಇವತ್ತಿನ ಕಾರ್ಯಕ್ರಮದಲ್ಲಿ ತರಬೇತಿ ನೀಡಲು ಸರ್ ಬಂದಿದ್ದಾರೆ. ತರಬೇತಿ ಪಡೆದುಕೊಂಡು ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಆ ಕಾನೂನು ಚೌಕಟ್ಟಿನಲ್ಲಿ ಏನೇನು ಲೈಸೆನ್ಸ್ ತಗೋಬೇಕು ಅದನ್ನೆಲ್ಲನೂ.
ಲೈಸೆನ್ಸ್ ಎಲ್ಲರೂ ತಗೊಂಡಿದ್ದಾರೆ.
ಹ್ಮ್
ಬಂದು ಅವ್ರು ಕೊಟ್ಟಿಲ್ಲ, ದುಡ್ಡು ಇಸ್ಕೊಂಡು ಹೋಗೋರೆ. ಮೈಸೂರಲ್ಲಿದ್ದರು ಲೋಕೇಶ್ ಅಂತ.
ಹ್ಮ್
ನಂಜನಗೂಡು ಪೂರ್ತಿ ಎಲ್ಲ ಅಂಗಡಿಗೂ ಹೋಗಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಅಂಗಡಿಯವರು ಹತ್ತು ಪರ್ಸೆಂಟು, ಇನ್ನೂ ತೊಂಬತ್ತು ಜನ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಎಲ್ರಿಗೂ ಲೈಸೆನ್ಸ್ ಅವರೇ ಬಂದು ಕೊಟ್ಟರು, ಅವರೇ ದುಡ್ಡು ಇಸ್ಕೊಂಡು ಹೋದರು.
ಹ್ಮ್ ಹ್ಮ್
ಸರ್ಕಾರಕ್ಕೆ ಇನ್ನೂರು ರೂಪಾಯಿ, ಅವ್ರಿಗೆ ಸಾವಿರದ ಎಂಟುನೂರು ರೂಪಾಯಿ.
ಸರಿ, ವೇದಿಕೆ ಅಲ್ಲ ಇದು, ತರಬೇತಿ ವೇದಿಕೆ. ಆದ್ರೆ ನಿಮ್ಮ ಆ, ಏನ್ ಡೌಟ್ ಡೌಟ್ಸ್ ಇದೆ ನಿಮ್ಮ, ಸರಿ ಸರ್, ನಾನು ಹೇಳ್ತೀನಿ ನಾನು ಹೇಳ್ತೀನಿ ನಿಮ್ಮ ಡೌಟ್ಸ್ ಅನ್ನ ಕ್ಲಿಯರ್ ಮಾಡಿಕೊಡುವಂಥದ್ದು ನಮ್ಮ ಡ್ಯೂಟಿ.
ಇಲ್ಲ, ಲೈಸೆನ್ಸ್ ಇಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಹೇಳಿದ್ದು.
ಆದ್ರಿಂದ ಲೈಸೆನ್ಸ್ ಲೈಸೆನ್ಸ್
ಹ್ಞೂ ಯಾವುದು ನೀವು ಬಂದು ಮಾಡಲ್ಲ ಸರ್.
ಒಂದ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನಿಮ್ಮ ಮಾತಿಗೆ ಉತ್ತರ ಕೊಟ್ಬಿಡ್ತೀನಿ. ಸ್ಟೇಟ್ ಲೈಸೆನ್ಸ್ ಸ್ಟೇಟ್ ಲೈಸೆನ್ಸಿನ ಫೀಸು ಗೌರ್ಮೆಂಟ್ ಇದ್ರ ಪ್ರಕಾರ ವಾರ್ಷಿಕ ಎರಡು ಸಾವಿರ ರೂಪಾಯಿ.
ಹಾಂ, ಈಗ
ಈಗ ವಾರ್ಷಿಕ ಎರಡು ಸಾವಿರ ರೂಪಾಯಿ ಫೀಸ್ ಇದೆ, ಗೌರ್ಮೆಂಟ್ ಫೀಸ್. ಓಕೆ, ವಾರ್ಷಿಕ ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚು ವಹಿವಾಟುದಾರರು ಅಂದ್ರೆ ದಿವಸಕ್ಕೆ ಮೂರು ಸಾವಿರ ರೂಪಾಯಿಗಿಂತ ಜಾಸ್ತಿ ಟರ್ನ್ ಓವರ್ ಮಾಡೋರು, ನಿಮ್ಗೆ ಲಾಭ ಹೇಳ್ತಾ ಇಲ್ಲ ನಾನು, ನಿಮ್ಮ ಟರ್ನ್ ಓವರ್ ಮೂರು ಸಾವಿರ ರೂಪಾಯಿ ದಾಟಿದ್ರೆ ವಾರ್ಷಿಕ ಹನ್ನೆರಡು ಲಕ್ಷ ರೂಪಾಯಿ ಬಂದ್ಬಿಡುತ್ತದೆ.
ಆಯಿತು.
Simple calculation. ಅವರು ಸ್ಟೇಟ್ ಲೈಸೆನ್ಸ್ ಅನ್ನು ತಗೊಳ್ಬೇಕು, ಇದು ಪ್ರೋಟೋಕಾಲ್. ಇದಕ್ಕೆ ಫೀಸ್ ಬಂದ್ಬಿಟ್ಟು ಎರಡು ಸಾವಿರ ರೂಪಾಯಿ.
ವಾರ್ಷಿಕ ಹನ್ನೆರಡು ಲಕ್ಷಕ್ಕಿಂತ ಕಡಿಮೆ ವಹಿವಾಟು ಮಾಡ್ತಿರುವಂಥವ್ರು, ಅಂದರೆ ದಿವಸಕ್ಕೆ ಮೂರು ಸಾವಿರಕ್ಕಿಂತ ಕಮ್ಮಿ ವಹಿವಾಟುದಾರರು ಅಂತ ಲೆಕ್ಕ. ಅವರಿಗೆ ರಿಜಿಸ್ಟ್ರೇಷನ್ ತಗೊಂಡ್ರೆ ಸಾಕು ಅಂತ ಹೇಳ್ತಾರೆ. ರಿಜಿಸ್ಟ್ರೇಷನ್ ಚಾರ್ಜ್ ಬಂದ್ಬಿಟ್ಟು ಗೌರ್ಮೆಂಟ್ ಫೀಸ್, ಬೇರೆ ಹೇಳ್ತಾ ಇಲ್ಲ ನಾನು, ಗೌರ್ಮೆಂಟ್ ಫೀಸ್ ಬಂದ್ಬಿಟ್ಟು ವಾರ್ಷಿಕ ನೂರು ರೂಪಾಯಿ. ನೀವು ಒಬ್ಬ ವ್ಯಕ್ತಿ ಹೆಸರನ್ನ ಹೇಳಿದ್ದೀರಿ, ಅವರು ನಿಮ್ಗೆ ಯಾವ್ದು ತಗೊಂಡಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ ಸರ್. ನಿಮ್ಗೆ ಏನಾದ್ರು ರೆಸಿಪ್ಟ್ ಕೊಟ್ಟಿದ್ರೆ ನಿಮ್ಗೆ ಏನಾದ್ರು ರೆಸಿಪ್ಟ್ ಕೊಟ್ಟಿದ್ರೆ ಅಲ್ಲ ರೆಸಿಪ್ಟ್ ಕೊಟ್ಟಿದ್ರೆ ನಮ್ಮ ಗಮನಕ್ಕೆ ತಂದ್ರೆ ಮುಂದಿನ ಕ್ರಮ ಏನಂತ ನಾವು ನೋಡ್ಬೋದು.
ಇಲ್ಲ, ನಂಜನಗೂಡು ನಂಜನಗೂಡಲ್ಲಿರೋರು ಎಲ್ರಿಗೂ ಗೊತ್ತು ಲೋಕೇಶ್. ಅದು ಬಿಡಿ, ಅದು ಮುಗಿದೋಯ್ತಲ್ಲ, ಅದು ಅವರಿಲ್ಲ.
ಓಕೆನಾ? ಇರ್ಲಿ ಬಿಡಿ ಸರ್. ಓಕೆ
ಮುಗ್ದೋಯ್ತು, ಅವ್ರು ಹೋಗಿ ಹೋಯ್ತು. ಅದು ಬಿಟ್ಟು ಬೇರೆ ಮಾತಾಡೋದು, ಬೇರೆ
ಹಾಂ,
ಸರಿ, ಓಕೆ.
ಯಾವ ಥರ ಮಾಡ್ಬೇಕು ಅಂತ ಹೇಳಿ.
ಇವತ್ತಿನ ಕಾರ್ಯಕ್ರಮ ತರಬೇತಿ ಇದೆ. ನಾನು ಇಷ್ಟೊತ್ತು ನಮ್ಮೊಂದಿಗಿದ್ದಂಥ ಅಧಿಕಾರಿ ವೃಂದಕ್ಕೆ ಧನ್ಯವಾದವನ್ನು ತಿಳಿಸ್ತಾ ಕಾರ್ಯ ತರಬೇತಿ ಕಾರ್ಯಕ್ರಮವನ್ನು ನಾವು ಕಂಟಿನ್ಯೂ ಮಾಡಿ ಅದನ್ನ ಪಾಲನೆ ಮಾಡಿ ನಾಗರಿಕರಿಗೆ ಗುಣಮಟ್ಟದ ಆಹಾರ ಪದಾರ್ಥಗಳು ಸಿಗಬೇಕು.
ಯಾವುದೋ ನೋಡ್ತಾರೆ ಜನ,
ಸಿಂಪಲ್, ಬೇರೆ ಏನೂ ಇಲ್ಲ ಇದರಲ್ಲಿ. ನಾಗರಿಕರಿಗೆ, ನಿಮ್ಮ ಅಂಗಡಿಗೆ ಬರುವಂಥ ನಾಗರಿಕರಿಗೆ ಗುಣಮಟ್ಟದ ಆಹಾರ ಪದಾರ್ಥಗಳು ಸಿಗಬೇಕು ಅಂತ ಒಂದು. ಎರಡನೇದು, ಈ ತರಬೇತಿಯ ಕೊನೆಯಲ್ಲಿ ಒಂದು ಕಿರು ಪರೀಕ್ಷೆ ಇರ್ತದೆ ನಿಮಗೆ. ಟಾಪಿಕ್ ನಿಮ್ಗೆ ಏನು ಟ್ರೈನಿಂಗಲ್ಲಿ ಹೇಳಿರ್ತಾರೆ ಅದೇ ಟಾಪಿಕ್ ಇರ್ತದೆ. ಯಾಕಂದ್ರೆ ನಿಮ್ಗೊಂದು ಸರ್ಟಿಫಿಕೇಶನ್ ಕೊಡಬೇಕಾದ್ರೆ ಸರ್ಕಾರ ಒಂದು ನಿಯಮ ಮಾಡಿದೆ, ನಿಮಗೊಂದು ಪರೀಕ್ಷೆ ಚಿಕ್ಕದಾಗಿ ಒಂದು ಇಪ್ಪತ್ತು ಪ್ರಶ್ನೆಗಳಿರ್ತವೆ. ಇಪ್ಪತ್ತು ಪ್ರಶ್ನೆಗಳಿಗೆ ನೂರು ಅಂಕಗಳು, ಅಂದರೆ ಒಂದು ಕ್ವಶನ್ಗೆ ಐದು ಮಾರ್ಕ್ಸ್, ನೂರು ಮಾರ್ಕ್ಸ್ ಇರುತ್ತೆ. ಅದರಲ್ಲಿ ಮಿನಿಮಮ್ ಐವತ್ತು ಮಾರ್ಕ್ಸ್ ಬರಲೇಬೇಕು ನಿಮಗೆ, ಇಲ್ಲಾಂದರೆ ಸರ್ಟಿಫಿಕೇಟ್ ಬರಲ್ಲ. ಮಿನಿಮಮ್ ಫಿಫ್ಟಿ ಪರ್ಸೆಂಟೇಜ್ ಬರಲಿಲ್ಲ ಅಂದರೆ ಸರ್ಟಿಫಿಕೇಟ್ ಬರಲ್ಲ. ಯಾಕಂದರೆ ಇದು ನಾವು ಮಾಡುವಂಥದ್ದಲ್ಲ, ಸರ್ಕಾರದ ನಿಯಮ ಆಗಿದೆ. ಆದ್ದರಿಂದ ದಯವಿಟ್ಟು ಕೊನೆಯವರೆಗೆ, ಮಧ್ಯದಲ್ಲಿ ಎದ್ದು ಹೋಗೋದು ಆ ರೀತಿಯನ್ನು ಮಾಡದೆ ಕೊನೆಯವರೆಗೆ ಒಂದು ಒಂದು ಗಂಟೆ ಒಳಗೆ ಮುಗಿಸ್ತೇವೆ ಆದಷ್ಟು. ಕೊನೆಯವರೆಗೆ ಕೇಳಿಬಿಟ್ಟು ಕೊನೆಯಲ್ಲಿ ಎಕ್ಸಾಮ್ ಬರೆದು ಮಿನಿಮಮ್ ಐವತ್ತು ಅಂಕ ಯಾರಿಗೆ ಬರುತ್ತೆ ಅವರಿಗೆ ಮುಂದಿನ ಹದಿನೈದು ದಿನಗಳ ಒಳಗಡೆ ನಿಮ್ಮ ಅಂಗಡಿ ಹತ್ರ ಏನು ಬಂದಿದ್ದಾರೆ ಅವರು ಅವರೇ ತಂದು ನಿಮ್ಮ ಅಂಗಡಿಗೆ ಸರ್ಟಿಫಿಕೇಶನ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ ನಿಮ್ಮ ಅಂಗಡಿಯ ಗೋಡೆಯಲ್ಲಿ ಇರಬೇಕು ಇಂದಿನಿಂದ. ಅಂದರೆ ಇವತ್ತೇನು ಟ್ರೈನಿಂಗ್ ಆದ ನಂತರ ಸರ್ಟಿಫಿಕೇಟ್ ಬರುತ್ತೆ, ಅದು ನಿಮ್ಮ ಅಂಗಡಿಯಲ್ಲಿ ಇರಬೇಕು. ಆಯಿತಾ? ಈಗ ತರಬೇತಿಯನ್ನು ಪ್ರಾರಂಭ ಮಾಡ್ತಿದ್ದೇವೆ.
ಮಾಡಿ. ಆದರೆ ಮೂರು ಗಂಟೆ ಟೈಮ್ ಅನ್ನೋದು ತುಂಬ ಹೆವಿ
ನಿಯಮ ಏನಿದೆ ಅಂದರೆ ಮಾತ್ರ ನಾನು ಹೇಳ್ಬೋದು, ಅಷ್ಟು ಮಾತ್ರ ನಾನು ಹೇಳ್ಬೋದು.
ನಿಜ. ಆದರೆ ಮೂರು ಅವರ್ ತುಂಬ ಹೆವಿ ಆಗುತ್ತೆ.
ಸರ್ ಸ್ಟಾರ್ಟ್ ಮಾಡಿ.
ಕೂರ್ಬೇಕು.
ಇರುತ್ತೆ ಅದು ಎಲ್ಲಾದ್ರೂ ಇರ್ಬೋದಾ?
ಪ್ಯಾಕಿಂಗ್ ಇಲ್ಲ.
ಪ್ಯಾಕಿಂಗ್ ಒಂದು ಐವತ್ತು ಪೈಸೆ ಚಾಕ್ಲೇಟು ಪ್ರತಿಯೊಂದು ಇರುತ್ತೆ.
ಪ್ರತಿಯೊಂದರಲ್ಲಿ ಪ್ರತಿಯೊಂದರಲ್ಲಿ
ಒಂದು ಒಂದು ಆಹಾರನ ಪ್ಯಾಕೆಟ್ ಮಾಡಿದ ತಕ್ಷಣ ಕಂಪಲ್ಸರಿ ಅದೊಂದು ಸಿಂಬಲ್ ಇರಬೇಕು.
ಹೌದು.
ಆ ಸಿಂಬಲ್ ಇಲ್ಲ ಅಂದ್ರೆ ನಾವು ಆ ಪದಾರ್ಥ ತಗೋಬೋದಾ?
ತಗೊಳ್ಳಂಗಿಲ್ಲ.
ತಗೊಳಂಗಿಲ್ಲ. ಅದು ರೂಲ್ಸ್ಗೆ ಅಗೇನ್ಸ್ಟ್. ಸೊ ಈ ಎಫ್ ಎಸ್ ಎಸ್ ಏನ್ ಹೇಳ್ತಾರೆ ಅಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಇಪ್ಪತ್ತೈದು ಕೋರ್ಸಸ್ ತೆಗ್ಸಿದ್ದಾರೆ. ಆ ಇಪ್ಪತ್ತೈದು ಕೋರ್ಸಲ್ಲಿ ಕೇಟರಿಂಗ್ ಇದೆ, ಮ್ಯಾನುಫ್ಯಾಕ್ಚರಿಂಗ್ ಇದೆ, ಸ್ಟೋರೇಜ್ ಇದೆ, ಟ್ರಾನ್ಸ್ಪೋರ್ಟ್ ಇದೆ, ಅಷ್ಟು ಕೋರ್ಸಸ್ ಇದೆ. ಇದು ಸ್ಕೂಲ್ಗೆ ಆಹಾರ ಕೊಡ್ತಾರಲ್ಲ ಅದು ಒಂದು ಕೋರ್ಸು, ಗುಡಿದಲ್ಲಿ ನಾವು ಪ್ರಸಾದ ಕೊಡ್ತಾರಲ್ಲ ಅದಕ್ಕೆ ಒಂದು ಕೋರ್ಸು, ಆ ಥರ ತುಂಬಾ ಕೋರ್ಸ್ಗಳಿದೆ. ಇವತ್ತು ನಾವು ನೋಡ್ತಾ ಇರೋದು ರಿಟೇಲ್. ಈ ರಿಟೇಲ್ ಬಗ್ಗೆ ಮಾತಾಡೋಕ್ಕೆ ಯಾಕೆ ಈ ರಿಟೇಲ್ ತರಬೇತಿ ಬೇಕಂದ್ರೆ, ಇಪ್ಪತ್ತೈದು ನಮ್ಮ ಜಾಗದಲ್ಲಿ ಇಪ್ಪತ್ತೈದು ಜನ ಇರಲ್ಲ, ಬಟ್ ಇಪ್ಪತ್ತೈದು ಜನ ಇದ್ರೆ ಇಪ್ಪತ್ತೈದು ಜನದಲ್ಲಿ ಒಬ್ಬರಿಗೆ ತರಬೇತಿ ಕಂಪಲ್ಸರಿ ತಗೊಳ್ಬೇಕು. ನಮ್ಗೆ ಹೇಗೆ ನಮ್ಗೆ ಲೈಸೆನ್ಸ್ ಬೇಕಾಗಿದೆಯೋ ಅದೇ ತರ ಈ ಸರ್ಟಿಫಿಕೇಟ್ ಬೇಕು. ಯಾಕಂದ್ರೆ ಬರದಿನದಲ್ಲಿ ಇನ್ಸ್ಪೆಕ್ಷನ್ ಅಂತ ಒಂದು ವಿಷಯಗಳು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತಾರೆ. ಸೊ ಅವಾಗ ಕೇಳ್ತಾರೆ, ನಿಮ್ಮ ಹತ್ರ ಈ ಸರ್ಟಿಫಿಕೇಟ್ ಇದೆಯಲ್ವಾ, ತರಬೇತಿ ತಗೊಂಡಿದ್ದೀರಲ್ವಾ, ತಗೊಳ್ಳಿಲ್ಲ ಅಂದ್ರೆ ಮತ್ತೆ ನಿಮ್ಮನ್ನ ತಗೋ ತಗೋಬೇಕಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇಡೀ ಇಲ್ಲಿಂತಿಲ್ಲ, ಇಡೀ ದೇಶದಲ್ಲಿ ಇಂಥ ಟ್ರೈನಿಂಗ್ ನಡೀತಾ ಇದೆ. ದಿನಾಗ್ಲೂ ನೋಡಿದ್ರೆ ಒಂದು ನೂರು ನೂರ ಐವತ್ತು ಟ್ರೈನಿಂಗ್ ನಡೀತಾ ಇದೆ ಮಿನಿಮಮ್ ಅಂದ್ರೆ ಹೇಳ್ಬೇಕಾಗಿದ್ರೆ. ಸರಿ, ಈ ಫುಡ್ ಸೇಫ್ಟಿ ಆಕ್ಟ್ ಎರಡ್ ಸಾವಿರದ ಆರು ಅಂತ ಸರ್ ಹೇಳಿದ್ರು. ಆ ಫುಡ್ ಸೇಫ್ಟಿ ಆಕ್ಟ್ ಹೇಗ್ ಬಂತಂತ ಒಂದು ವಿಷಯ ಹೇಳ್ತೀನಿ ನಾನು, ಹೇಗ್ ಶುರು ಆಯ್ತಂತ. ಇವಾಗ ನಮ್ಮ ಪಾರ್ಲಿಮೆಂಟ್ ಇದೆಯಲ್ಲ, ನಮ್ಮ ಪಾರ್ಲಿಮೆಂಟ್ ಅಲ್ಲಿ ಎಷ್ಟು ಭಾಗ ಇದೆ, ಏನೇನ್ ಬರುತ್ತೆ ಪಾರ್ಲಿಮೆಂಟ್ ಕೆಳಗಡೆ? ಪಾರ್ಲಿಮೆಂಟ್ ಕೆಳಗಡೆ ಏನೇನ್ ಬರುತ್ತೆ? ಲೋಕಸಭಾ ಬರುತ್ತೆ, ರಾಜ್ಯಸಭಾ ಬರುತ್ತೆ, ಮತ್ತೆ ನಮ್ದು ಪ್ರೆಸಿಡೆಂಟ್ ಬರ್ತಾರೆ. ಸೊ ಏನಾಗತ್ತಂದ್ರೆ ಒಂದು ಇನಿಷಿಯಲ್ ಆಗಿ ಒಂದು ಚಿಕ್ಕ ಡ್ರಾಫ್ಟ್ ಮಾಡಿದ್ರು ಒಂದು ಪೇಪರ್ ಅಲ್ಲಿ. ಬೇಸಿಕ್ ಆಗಿ ನಮ್ಗೆ ಆಹಾರ ಬಿಸ್ನೆಸ್ ಮಾಡ್ಬೇಕಾಗಿದ್ರೆ ನಾವ್ ಹೇಗ್ ಫಾಲೋ ಮಾಡ್ಬೇಕು, ವೈಯಕ್ತಿಕ ಹೇಗಿರ್ಬೇಕು, ಸ್ವಚ್ಛತೆ ಹೇಗಿರ್ಬೇಕಂತ ಒಂದು ಚಿಕ್ಕ ಡ್ರಾಫ್ಟ್ ಮಾಡಿದ್ರು. ಆ ಡ್ರಾಫ್ಟ್ ಬಂದ್ಬಿಟ್ಟು ಲೋಕಸಭಾ.